ನಮಸ್ಕಾರ ಎಲ್ರಿಗೂ. ಸೊ ನಾವಿವತ್ತು ನೋಡ್ತಾ ಇದ್ದೀವಿ ಸಂಕಲನ ಅಧ್ಯಾಯ 2 ಗಣಿತ. ಸೊ ನೀವು ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಇನ್ನು ಮುಂಬರುವ ಎಲ್ಲ ಪಾಠಗಳ ಗಣಿತದ ಎಲ್ಲ ಪಾಠಗಳ ವಿಡಿಯೋಗಳನ್ನು ನಾವು ಮುಂದೆ ಹಾಕ್ತೀವಿ. ಸೊ ಅದಕ್ಕೋಸ್ಕರ ಅವುಗಳ ನೋಟಿಫಿಕೇಷನ್ಗಳನ್ನು ಆನ್ ಮಾಡ್ಕೊಳ್ಳಿ. ಅಂದರೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೊಂದು ನೋಟಿಫಿಕೇಷನ್ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಆ ವಿಡಿಯೋವನ್ನು ನೋಡಬಹುದು. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ನೋಡೋಣ ಏನೇನಿರುತ್ತಂತ. ಸೊ ಅಧ್ಯಾಯ 2 ಸಂಕಲನ. ಈ ಅಧ್ಯಾಯ ಓದಿದ ನಂತರ ನೀವು ಈ ಕೆಳಗಿನ ಸಾಮರ್ಥ್ಯಗಳನ್ನು ಗಳಿಸುವಿರಿ. ನೀವೇನೇನು ಕಲಿತೀರಪ್ಪ ಈ ಪಾಠ ಆದ್ಮೇಲೆ ಅಂತಂದ್ರೆ, 5 ಅಂಕಿಯ ಸಂಖ್ಯೆಗಳನ್ನು ದಶಕವಿಲ್ಲದೆ ಸಂಕಲನ ಮಾಡುವುದು ಮತ್ತು ದಶಕವಿರುವ ಹಾಗೆ ಸಂಕಲನ ಮಾಡುವುದು. ದಶಕವಿಲ್ಲದೆ ಸಂಕಲನ ಅಂದ್ರೆ ಏನಪ್ಪಾ? 55 44 5 4 9 5 4 9, ಇದರಲ್ಲಿ ದಶಕ ಬರಲಿಲ್ಲ. ಅದೇ ರೀತಿ 55 ಇನ್ನೊಂದು 55 ತಗೊಳ್ಳೋಣ, 5 5 10 ಬರುತ್ತೆ. ಸೊ ಈ ಒಂದೇನಾಗುತ್ತಂದ್ರೆ ಇಲ್ಲಿ ದಶಕಕ್ಕೆ ಹೋಗುತ್ತೆ. ಸೊ ನಾವು ಇದನ್ನ ತೆಗಿಬೇಕು ಇಲ್ಲಿಂದ. 5 5 10 ದಶಕಕ್ಕೆ ಹೋಯ್ತು. 5 5 10 1 11, 110 ಆಯ್ತು. ಸೊ ಇದು ದಶಕವಿರುವುದು, ಇದು ದಶಕವಿಲ್ಲದ, ಆದರೆ ಇದು 2 ಅಂಕಿ ಇದೆ. ಇದೇ ರೀತಿ ನೀವು 5 ಅಂಕಿಗಳ ದಶಕವಿಲ್ಲದ ಮತ್ತು ದಶಕವಿರುವ ಸಂಕಲನವನ್ನು ಮಾಡುವುದನ್ನು ಕಲಿಯುತ್ತೀರಾ. ಅದೇ ರೀತಿ 5 ಅಂಕಿಯ ಸಂಖ್ಯೆಗಳ ಸಂಕಲನ ಆಧರಿಸಿ ಹೇಳಿಕೆಯ ಸಮಸ್ಯೆಗಳನ್ನು ಬರೆಯುವುದು. ಫಾರ್ ಎಕ್ಸಾಂಪಲ್, ಇವಾಗ ಅದನ್ನ ಇದರಲ್ಲಿ ಸೆಂಟೆನ್ಸ್ ಟೈಪ್ನಲ್ಲಿ ಕೊಟ್ಟಿರ್ತಾರೆ. ಅಂದ್ರೆ ಆ ಹೇಳಿಕೆ ಸಮಸ್ಯೆ ಅಂದ್ರೆ ಎಲ್ಲವನ್ನು ಮಾತಿನಲ್ಲಿ ಹೇಳಿರ್ತಾರೆ, ಅಂದ್ರೆ ಡೈರೆಕ್ಟ್ ನಂಬರ್ಸ್ ಕೊಟ್ಟಿರಲ್ಲ. ಸೊ ಅವುಗಳಿಂದ ನೀವು ಸಂಖ್ಯೆಗಳನ್ನ ಕಂಡು ಹಿಡಿದು ಅವುಗಳನ್ನ ಸಂಕಲನ ಮಾಡುವುದು. 2 ಹಾಗೂ 2ಕ್ಕಿಂತ ಹೆಚ್ಚಿನ 4 ಅಂಕಿಯ ಸಂಖ್ಯೆಗಳನ್ನು ನಾವು ಈಗ ಸ್ಮರಿಸಿಕೊಳ್ಳೋಣ. ಪುನರಾವರ್ತನೆ ಅಭ್ಯಾಸವಿದು. ಸೊ ಈ ಕೆಳಗಿನ ಸಂಖ್ಯೆಗಳನ್ನು ಕೂಡಿರಿ. ಏನೇನಪ್ಪಿದೆ ನಾವು ಫಸ್ಟ್ ಈ ಕೆಳಗಿನ ಸಂಖ್ಯೆಗಳನ್ನು ಕೂಡಿರಿ. 4 3 6 8, 4368 2521ಕ್ಕೆ ಕೂಡಿರಿ. ಇದಿದೆ 8 1 9 6 2 8 3 5 8 4 2 6.
6889. ಇದು ದಶಕವಿಲ್ಲದ ಹಾಗೆ, ಅಂದ್ರೆ ದಶಕವಿಲ್ಲದ ಸಂಕಲನ ಮಾಡುವುದು. ಇದರಲ್ಲಿ ಎಲ್ಲೂ ದಶಕ ನಾವು ತಗೊಳ್ಳೇ ಇಲ್ಲ, ಯಾಕಂದ್ರೆ ಎಲ್ಲ ಸರಳ ಸಂಕಲನವಿತ್ತು. ಸೊ 8 1 9, 6 2 8, 3 5 8, 4 2 6, 6889. ಸೊ ಅದೇ ರೀತಿ ಎರಡನೇದು ನೋಡೋಣ. ಎರಡನೇದು ಏನಿದೆ ಅಂದ್ರೆ, ಎರಡನೇದು ಏನಿದೆ ಇಲ್ಲಿ 2673, 5134 ಇಲ್ಲಿದೆ ನೋಡಿದು ಎರಡನೇದು. ಇವುಗಳನ್ನ ಎರಡು ಪ್ಲಸ್ ಮಾಡಬೇಕು, ಕೂಡ್ಬೇಕು. 3 4 7, 7 3 10 ಇಲ್ಲಿ ಬರುತ್ತೆ ನೋಡಿ ದಶಕ. ದಶಕ ಅಂದ್ರೆ 7 3 10, 10 ಇಲ್ಲಿ ಬರೆಯಂಗಿಲ್ಲ, ಯಾಕಂದ್ರೆ ಅದನ್ನ ನಾವು ದಶಕಕ್ಕೆ ತಗೊಳ್ಬೇಕು. 10 ಬಂತಂದ್ರೆ ಇದು ಒಂದು ಇಲ್ಲಿ ಹೋಗುತ್ತೆ, 0 ಇಲ್ಲಿ ಹೋಗುತ್ತೆ. ಸೊ 6 2 ಅದನ್ನ ಮುಂದಿನ ಸಾರಿ ಕೂಡ್ಬೇಕಾದ್ರೆ 6 1 7, ಈ 7ರಲ್ಲಿ ಇಲ್ಲಿಂದ ಒಂದು ದಶಕ ಬಂದಿರುತ್ತಲ್ಲ ಅದನ್ನ ಕೂಡಿ 6 1 7 1 8 2 5 7. ಸೊ 7807 ಇದು ದಶಕದ ಉದಾಹರಣೆ. ಅದಾದ್ಮೇಲೆ ಮೂರನೇದು ಏನಿದೆ, ಮೂರನೇದು ಇಲ್ಲಿದೆ ನೋಡಿ. 3 ಅಂಕಿಗಳ ಸಂಕಲನವನ್ನು ಮಾಡುವುದು. ಮೊದಲನೇದು 3653 ಆಯ್ತಾ. ಅದಾದ ಮೇಲೆ ಇನ್ನು ಎರಡನೇ ಸಂಖ್ಯೆ 4213, ಮೂರನೇ ಸಂಖ್ಯೆ 1156. ಮೂರು ಸಂಖ್ಯೆಗಳನ್ನ ಕೂಡಿಸಬೇಕು. ಮೂರು ಸಂಖ್ಯೆಗಳನ್ನ ಒಮ್ಮೆ ಕೂಡಿಸಿದ್ರು ನಡೆಯುತ್ತೆ, ನೀವು ಇಲ್ಲಾಂದ್ರೆ ಎರಡು ಸಂಖ್ಯೆ ಮೊದಲು ಕೂಡಿಸ್ಕೊಂಡು ಅದಕ್ಕೆ ಮೂರು ಕೂಡಿಸಿದ್ರೂ ನಡೆಯುತ್ತೆ. ಸೊ ನಾವು ಇವಾಗ ಕರೆಕ್ಟ್ ಡೈರೆಕ್ಟ್ ಆಗಿ ಕೂಡ್ಸೋಣ. 3 3 6, 6 6 12, 12 ಇಲ್ಲಿ ಬರೆಯಂಗಿಲ್ಲ, ಯಾಕಂದ್ರೆ ಒಂದು ದಶಕಕ್ಕೆ ಹೋಗುತ್ತೆ. 12, 5 1 6, 6 5 11, 11 1 12, ಇಲ್ಲಿ ಒಂದು ಹೋಯ್ತು, ಇಲ್ಲಿ 2 ಬಂತು. 6 2 8, 8 1 9, 9 1 10, 10 ಅಂದರೆ ದಶಕಕ್ಕೊಂದಾಯಿತು, ಇಲ್ಲಿ 0 ಬಂತು. ಇಲ್ಲಿ 3 4 7 8 9, ಸೊ ಅದನ್ನು 9 ಕೂಡಿಸಿದ್ರೆ ಸೊ ಇದೆಷ್ಟಾಯಿತು 9022. ಇದು ಉತ್ತರ. ಇದು ಸರಾಸರಿ ಅಂದರೆ ಪುನರಾವರ್ತನೆ ಅಭ್ಯಾಸ. ಸೊ ಇನ್ನು ನೆಕ್ಸ್ಟ್ ನೋಡೋಣ ನಾಲ್ಕನೇದು ಏನಿದೆ ಅಂದರೆ 1345 ಆಯ್ತಾ. 2463 ಇದೆ. ಇನ್ನೊಂದೇನಿದೆ? 564, 564 0, ಯಾಕಂದ್ರೆ ಇಲ್ಲಿ 100 ಸ್ಥಾನ ಅಷ್ಟೇ ಇದೆ. ಸೊ ಬಿಡಿ 10, 100, 1000 ಸ್ಥಾನದಲ್ಲಿ. ಸೊ 1304, 10, 10ರ ಸ್ಥಾನದಲ್ಲಿದೆ 5. 2463, 4 ಸ್ಥಾನವಿದೆ. ಇದರಲ್ಲಿ ಮೂರೇ ಸ್ಥಾನ ಇದೆ, 564. ಸೊ ಇದನ್ನ 3ರ ಸ್ಥಾನದಿಂದ ಪ್ರಾರಂಭಿಸಬೇಕು. ಇದು ಹೋಯ್ತು ಇಲ್ಲಿಂದ. ನೋಡೋಣ, 5 3 8, 8 1 4 12, 12 ಅಂದ್ರೆ ಒಂದು ದಶಕಕ್ಕೆ ಹೋಯ್ತು, 2 ಕೆಳಗೆ ಬಂತು. 6 4 6 10 16 ಅಂದ್ರೆ 10 1 6 16, 16 ಇದನ್ನೊಂದು ಕೂಡಿಸಬೇಕು, 17 ಆಯ್ತಾ. ಅದಾದ್ಮೇಲೆ 3 4 7, 7 1 5 12, 12 1 13, ಒಂದು ದಶಕ 3 ಕೆಳಗಡೆ ಆಯ್ತಾ. ಅದಾದ್ಮೇಲೆ 1 + 2 3 ಆಯ್ತು, 3ರಲ್ಲಿ ದಶಕದ ಒಂದು ಕೂಡ 4 ಆಯ್ತು. ಸೊ ಉತ್ತರ ಎಷ್ಟು? 4372. ಇವುಗಳೆಲ್ಲವೂ ಇವು ದಶಕದ ಉದಾಹರಣೆಗಳು. ದಶಕದ ತಿಳಿತಾ? ದಶಕದ ಉದಾಹರಣೆ ಅಂತಂದ್ರೆ ದಶಕ ಇಲ್ಲದೆ ಅಂದ್ರೆ ದಶಕ ಇಲ್ಲದ ಮತ್ತು ದಶಕ ಇರುವಂತಹ. ಸೊ ಇದು ಎರಡನೇದಾಯ್ತು. ಇನ್ನು ಸಮಸ್ಯೆಗಳನ್ನು ಬಿಡಿಸಿ. ಇಲ್ಲಿ ಬಂದಿತ್ತಲ್ಲ, ಅದೇನಂತಂದ್ರೆ ಇಲ್ಲಿ ಆಧರಿಸಿ ಹೇಳಿಕೆ ಸಮಸ್ಯೆಗಳನ್ನು ಬಿಡಿಸುವುದು. ಇದು ಹೇಳಿಕೆ ಸಮಸ್ಯೆಗಳು ಇವೆಲ್ಲ ನೋಡಿ, ಇಲ್ಲಿ ಏನು ಕೊಟ್ಟಿದಾರಲ್ಲ ಇವೆಲ್ಲ ಹೇಳಿಕೆ ಸಮಸ್ಯೆಗಳು. ಮೊದಲನೇ ನೋಡೋಣ. ಸುಮತಿಯು ಸೋಮವಾರ 3672 ರೂಪಾಯಿಗಳನ್ನು ಮತ್ತು ಮಂಗಳವಾರ ರೂಪಾಯಿ 4678 ಬ್ಯಾಂಕ್ ಖಾತೆಯಲ್ಲಿ ಜಮಾ ಮಾಡಿದಳು. ಅವಳು ಬ್ಯಾಂಕಿನ ಖಾತೆಯಲ್ಲಿ ಜಮಾ ಮಾಡಿದ ಒಟ್ಟು ಹಣವನ್ನು ಕಂಡುಹಿಡಿಯಿರಿ. ಸುಮತಿ ಏನ್ ಮಾಡ್ತಾಳಪ್ಪ ಅಂತಂದ್ರ ಸೋಮವಾರ 3672 ಬ್ಯಾಂಕಿನಲ್ಲಿ ಹೋಗಿ ಜಮಾ ಮಾಡಿ ಬರುತ್ತಾಳೆ. ಅದೇ ರೀತಿ ಮಂಗಳವಾರ ಎಷ್ಟು ಮಾಡ್ತಾಳೆ? 4678 ರೂಪಾಯಿಗಳನ್ನು ಹೋಗಿ ಜಮಾ ಮಾಡಿ ಬರ್ತಾಳೆ. ನಾವಿವುಗಳನ್ನ ಅವ್ರೇನ್ ಕೇಳಿದಾರೆ ಇಲ್ಲಿ? ಮಾಡಿದ ಒಟ್ಟು ಹಣವನ್ನು ಕಂಡುಹಿಡಿಯಿರಿ. ಬ್ಯಾಂಕಿನ ಖಾತೆಯಲ್ಲಿ ಜಮಾ ಮಾಡಿದ ಒಟ್ಟು ಹಣವನ್ನು ಕಂಡುಹಿಡಿಯಿರಿ. ಟೋಟಲ್ ಎಷ್ಟು ಹಣ ಅವಳು ಬ್ಯಾಂಕ್ನಲ್ಲಿ ಅವಳ ಖಾತೆಯಲ್ಲಿ ಜಮಾ ಮಾಡಿದನ್ನ ಕಂಡುಹಿಡಿಬೇಕು. ಅಂದ್ರೆ ಎರಡನ್ನ ಸಂಕಲನ ಮಾಡಬೇಕು.
2 8 10, 10 ಅಂದರೆ ಒಂದು ದಶಕಕ್ಕೆ ಹೋಯ್ತು, 0 ಕೆಳಗಡೆ ಬಂತು. 7 7 14, ಈ 14ರಲ್ಲಿ ಈ ದಶಕ ಒಂದನ್ನು ಕೂಡಬೇಕು, 15 ಆಯಿತು. 15 ಅಂದರೆ ಒಂದು ದಶಕಕ್ಕೆ ಹೋಯ್ತು, ಇಲ್ಲಿ 5 ಉಳಿಯಿತು. ಅದಾದಮೇಲೆ 6 6 12, 6 ಅಧಿಕ 6 12, 12 ಇದೊಂದು ದಶಕವನ್ನು ಕೂಡಿಸಿ, ಅದರಲ್ಲಿ ದಶಕವನ್ನು ಕೂಡಿಸಿದ್ರೆ ಎಷ್ಟಾಗುತ್ತೆ? 13. ಮತ್ತೆ ಒಂದು ದಶಕಕ್ಕೆ ಹೋಯ್ತು. 3 4 7, 7ರಲ್ಲಿ ಈ ದಶಕವನ್ನು ಕೂಡಿ 8. ಸೊ 8350 ರೂಪಾಯಿಗಳನ್ನು ಅವಳು ಬ್ಯಾಂಕಿನಲ್ಲಿ ಒಟ್ಟು ಹಣವನ್ನು ಜಮಾ ಮಾಡಿರುತ್ತಾಳೆ. ತಿಳಿತಾ? ಇದು ಒಂದನೇದು ಆನ್ಸರ್, ಇದು 8350. ಇನ್ನು ಮುಂದೆ ನೋಡೋಣ ಎರಡನೆಯದು. ಒಂದು ಹಳ್ಳಿಯ ಜನಸಂಖ್ಯೆಯು 3389. ಇನ್ನೊಂದು ಹಳ್ಳಿಯ ಜನಸಂಖ್ಯೆ 4893. ಎರಡೂ ಹಳ್ಳಿಗಳ ಒಟ್ಟು ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ. ಅವ್ರೇನ್ ಮಾಡಿದರು? ಮೊದಲನೇ ಹಳ್ಳಿಯ ಜನಸಂಖ್ಯೆ ಎಷ್ಟೈತಿ? 3389 ಆಯ್ತಾ? ಎರಡನೇ ಹಳ್ಳಿಯದು ಎಷ್ಟೈತಿ? 4893, 4893 ಇದೆ, ಕರೆಕ್ಟಾ? 4893. ಸೊ ಅವ್ರೇನು ಇವಾಗ ಹೇಳಿದಾರ ಅಂದ್ರೆ, ಎರಡೂ ಹಳ್ಳಿಗಳ ಒಟ್ಟು ಜನಸಂಖ್ಯೆಯನ್ನು ಕಂಡು ಹಿಡಿಯಿರಿ. ಪ್ಲಸ್ ಮಾಡಿದ್ರೆ ಮುಗಿದು ಹೋಯಿತು. ಇದು ಒಂದು, ಇದು ಎರಡು, ಎರಡು ಹಳ್ಳಿಯದು. 9 3 12 ಆಗುತ್ತೆ. ಒಂದು ದಶಕಕ್ಕೆ ಹೋಯ್ತು, 2 ಕೆಳಗಡೆ ಬಂತು. 9 1 10, 10 ಇದು 8, ಯಾಕಂದ್ರೆ ಇದು ದಶಕ ಕೂಡ್ಬೇಕಲ್ಲ. 9 1 10, ಇದು 8 18, 18, 1 ಮತ್ತೆ ದಶಕ ಮೇಲೆ ಹೋಯ್ತು, ಇದು 8 ಕೆಳಗಡೆ ಬಂತು. ಅದಾದ್ಮೇಲೆ 8 8 3 ಎಷ್ಟಾಯ್ತು? 11. 11ರಲ್ಲಿ ದಶಕವನ್ನು ಕೂಡಿ 12 ಆಯ್ತು. ಇಲ್ಲಿ ಒಂದು ದಶಕ ಹೋಯ್ತು, ಇದು 2 ಕೆಳಗೆ ಬಂತು, ಆಯ್ತಾ? ಅದಾದ್ಮೇಲೆ 3 4 7, 7 1 8. ಸೊ ಉತ್ತರ 8282. ಇದು ಈ ಎರಡನೆಯ ಸಮಸ್ಯೆಯ ಉತ್ತರ, ಪರಿಹಾರ, ಆಯ್ತಾ? 8282. ಸೊ ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಶಾಲೆಗಳ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಷ್ಟು ಶಾಲೆಗಳು ಬರ್ತಾವಲ್ಲ ಅವುಗಳ ಒಂದನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ? ಒಂದನೇ ತರಗತಿಯವರದು 1673, 1673. ಅದಾದ್ಮೇಲೆ ಎರಡನೇ ತರಗತಿಯ ವಿದ್ಯಾರ್ಥಿ, ಇದು ಎರಡನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆಯು 1845 ಇದೆ.
45. ಮೂರನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆಯು 1437. ಮೂರನೇ ತರಗತಿಯವರದ್ದು ಎಷ್ಟಿದೆ? 1437. ಅದಾದಮೇಲೆ ಮತ್ತು ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆಯು ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ? 1547. 47 ಇದೆ ಅಲ್ವಾ? ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇವನ್ನೆಲ್ಲಾನ ಸಂಕಲನ ಮಾಡಬೇಕು, ಟೋಟಲ್ ಎಲ್ಲ ಅಷ್ಟೆ. ಸೊ ಟೋಟಲ್ ಇವು 4 ಅಂಕಿಗಳನ್ನು ಕೂಡಿಸಬೇಕು ಅಷ್ಟೆ. ಇನ್ನು ನೋಡೋಣವಾ, ಇನ್ನೊಂದು ಸ್ವಲ್ಪ ಇದನ್ನ ದೂರ ದೂರ ಬರ್ಕೊಳ್ಳೋಣ ಆಯ್ತಾ. ಎಷ್ಟಿದೆ ಅದು? ಮೊದಲನೇದು 1673, ಕರೆಕ್ಟಾ? ಎರಡನೇದು ಎಷ್ಟಿದೆ? 1845. ಮೂರನೇದು ಎಷ್ಟಿದೆ? 1437. ಮೂರನೇ ತರಗತಿಯ ವಿದ್ಯಾರ್ಥಿಗಳು. ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳು 1547. ಇವುಗಳನ್ನು ಕೂಡಿಸಿದ್ರೆ ಮುಗಿತೇನೆ ಆಯಿತಾ. ಅದಾದಮೇಲೆ ಇನ್ನು ನೋಡಿಲ್ಲಿ 5 3 8 8 ಆಯಿತಾ. 8ರಲ್ಲಿ 7 ಮತ್ತೆ ಕೂಡಿ 15 ಆಯಿತು. 15ರಲ್ಲಿ ಮತ್ತೆ 7 ಕೂಡಿ 22. 22 ಅಂದರೆ 2 ದಶಕಕ್ಕೆ ಹೋಯ್ತು, 2 ಕೆಳಗಡೆ ಬಂತು ಆಯಿತಾ. ಇನ್ನು ಎರಡನೇದು ಇದೆಲ್ಲ ಕೂಡಿಸ್ಕೊಳ್ಳೋದು. 7 3 7 4 11, 11 3 14, 14 1 4 18, 18 2 20, 20 ಇಲ್ಲಿ ದಶಕದಲ್ಲಿಡಿ, 0 ಇಲ್ಲಿ ಕೆಳಗಡೆ ಇಡಿ ಆಯಿತಾ. 6 8 14, 14 4 ಎಷ್ಟಾಯಿತು? 18, 18 1 5 23, 23ರಲ್ಲಿ ಈ ದಶಕವನ್ನು ಮತ್ತೆ ಕೂಡಿ 25 ಆಯಿತು. 25 ಅಲ್ವಾ? ನೋಡಿ ಇನ್ನೊಮ್ಮೆ ಹೇಳ್ತೀನಿ. 8 6 ಎಷ್ಟಾಯಿತು? 14, 14 1 4 ಎಷ್ಟಾಯಿತು? 8 6 14, 14 1 4 18 ಆಯಿತು. 18 1 5 23 ಆಯಿತು. 23 1 2 25 ಆಯಿತು. ಸೊ ಈ 2 ದಶಕಕ್ಕೆ ಹೋಗುತ್ತೆ, 5 ಇಲ್ಲಿ ಕೆಳಗಡೆ ಬರುತ್ತೆ. ಇದೆಷ್ಟಾಯಿತು? ಇನ್ನು ಸಾವಿರ ಸ್ಥಾನಗಳನ್ನು ಕೊಡೋಣ. 1 2 3 4 ಆಯಿತು. 4 ಅದಿಕ್ಕೆ 2 ಎಷ್ಟಾಯಿತು? 4ರಲ್ಲಿ 2 ಕೂಡಿದ್ರೆ 6. ಸೊ ಒಂದು ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಬರುವ ಎಲ್ಲ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇದು ಆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆಯಾಗಿದೆ. ಅದೇ ರೀತಿ ಕೊನೆಗೆ ನೋಡೋಣ ಇಲ್ಲಿ ಏನು ಹೇಳಿದಾರೆ ಅಂತಂದ್ರೆ, ಕೊನೆಗೆ ಇಲ್ಲಿ ಏನು ಹೇಳಿದಾರಪ್ಪ ಅಂತಂದ್ರೆ, ನಿಮಗೆ ಇದು ಗೊತ್ತಿದೆಯೇ, ನೀವು ಎರಡು ಸಂಖ್ಯೆಗಳನ್ನು ಯಾವುದೇ ಕ್ರಮದಲ್ಲಿ ಬರೆದು ಸಂಕಲನ ಮಾಡಿದರೂ ಮೊತ್ತವು ಸಮನಾಗಿರುತ್ತದೆ. ಮೇಲಿನ ಸಮಸ್ಯೆಗಳಿಗೆ ಈ ಹೇಳಿಕೆಯನ್ನು ಪರೀಕ್ಷೆ ಮಾಡಿರಿ. ಅವರೇನು ಹೇಳಿದಾರಪ್ಪ ಅಂತಂದ್ರೆ, ಯಾವುದೇ ಎರಡು ಸಂಖ್ಯೆಗಳನ್ನು ಇವಾಗ ನಾವು ಇಲ್ಲಿ ಮೊದಲನೇ ನೋಡೋಣ ಹೇಳಿಕೆಗಳಲ್ಲಿ. ಓಕೆ, ಇವಾಗ ಸುಮತಿ ಬ್ಯಾಂಕಿಗೆ ಹಣ ಜಮಾ ಮಾಡ್ತಾಳೆ. ಸೋಮವಾರ ಎಷ್ಟು ಮಾಡ್ತಾಳೆ? 3672. ಮಂಗಳವಾರ ಎಷ್ಟು ಮಾಡ್ತಾಳೆ? 4678. ಇವುಗಳನ್ನೆರಡು ಕೂಡಿಸಬೇಕು, ಆಯ್ತಾ? ಸೊ ಇಲ್ಲಿ ಈ ಪ್ರಕಾರ ಅವ್ರೇನು ಹೇಳಿದ್ದಾರೆ, ಯಾವುದೇ ಕ್ರಮದಲ್ಲಿ ಸಂಕಲನ, ಯಾವುದೇ ಕ್ರಮದಲ್ಲಿ ಬರೆದು ಸಂಕಲನ ಅಂದ್ರೆ ಸೋಮವಾರ ಮಾಡಿದ್ದು ನಾವು ಮೇಲ್ಗಡೆ ಬರ್ಕೊಂಡಿವಿ, ಮಂಗಳವಾರ ಮಾಡ್ಕೊಂಡಿದ್ದು ಕೆಳಗಡೆ ಬರ್ಕೊಂಡಿದೀವಿ. ಅವ್ರೇನ್ ಹೇಳ್ತಾ ಇದ್ದಾರೆ, ಮಂಗಳವಾರ ಮಾಡ್ಕೊಂಡಿದ್ದು ಮೇಲ್ಗಡೆ ಬರೆದು ಸೋಮವಾರ ಜಮಾ ಮಾಡಿದ್ದನ್ನು ಕೆಳಗಡೆ ಬರೆದ್ರು ಎರಡೂ ಉತ್ತರ ಸಮನಾಗಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ನಾವಿಲ್ಲಿ ಅದನ್ನ ಟೆಸ್ಟ್ ಮಾಡ್ಬೇಕಷ್ಟೆ. ಇದಾಯ್ತಾ? ನಾವು ಇವಾಗ ಅವಳು ಸೋಮವಾರ ಇಷ್ಟು ಮಾಡ್ತಾಳೆ, ಮಂಗಳವಾರ ಇಷ್ಟು ಮಾಡ್ತಾಳೆ. ಇನ್ನು ನಾವು ಎರಡನೇ ಅವರು ಕೊಟ್ಟಿರೋ ಇದರಲ್ಲಿ ಏನ್ ಮಾಡೋಣ, ನಾವು ಮಂಗಳವಾರದ ಮೊದಲು ಬರ್ಕೊಳ್ಳೋಣ. 4678, 3672, ಕರೆಕ್ಟಾ? ಸೊ ಇವುಗಳನ್ನೆರಡನ್ನ ಕೂಡಿಸಬೇಕು ಅವ್ರು ಹೇಳೋ ಪ್ರಕಾರ. ನೋಡೋಣ ಒಂದು ಟೆಸ್ಟ್. 8 2 10, 10 ಅಂದ್ರೆ ಒಂದು ದಶಕದಲ್ಲಿ ಹೋಯ್ತು. 7 7 14, 14 1 15, 15 ಅಂದ್ರೆ 5 ಕೆಳಗಡೆ ಬಂತು, ಒಂದು ದಶಕ ಸ್ಥಾನದಲ್ಲಿ ಹೋಯ್ತು. 6 6 12, ಇದು 13, 13 ಅಂದ್ರೆ ಒಂದು ದಶಕ ಸ್ಥಾನದಲ್ಲಿ 3 ಕೆಳಗಡೆ. 3 4 7, ಇದು 1 8, 8350 ರೂಪಾಯಿಗಳನ್ನು ಅವಳು ಜಮಾ ಮಾಡಿರುತ್ತಾಳೆ. ಇದು ಸೋಮವಾರ ಮಂಗಳವಾರ, ಇಲ್ಲಿ ಮಂಗಳವಾರ ಸೋಮವಾರ. ಇದನ್ನು ನೋಡೋಣ. 8 2 10, 10 ಅಂದ್ರೆ ಒಂದು ದಶಕ ಸ್ಥಾನದಲ್ಲಿ 0 ಕೆಳಗಡೆ. 7 7 14 1 15, 15 ಅಂದ್ರೆ ಒಂದು ದಶಕ ಸ್ಥಾನದಲ್ಲಿ 5 ಕೆಳಗಡೆ. 6 6 12 1 13, ಒಂದು ದಶಕ ಸ್ಥಾನದಲ್ಲಿ 3 ಕೆಳಗಡೆ. 4 3 7 1 8. ಸೊ ಇದು 8, 8350, ಇದು ಈಕ್ವಲ್ ಟು ಇದಕ್ಕೆ 8355. ಸೊ ಅವರು ಇಲ್ಲಿ ಏನ್ ಹೇಳ್ತಾ ಇದ್ದಾರಪ್ಪ ಅಂತಂದ್ರೆ, ಯಾವುದೇ ಕ್ರಮದಲ್ಲಿ ಬರೆದು ಸಂಕಲನ ಮಾಡಿದರೂ ಮೊತ್ತಗಳು ಸಮನಾಗಿರುತ್ತವೆ. ಇದು ಮೊತ್ತಗಳು ಸಮನಾಗಿವೆ. ಸೊ ಆದ್ದರಿಂದ ಈ ಹೇಳಿಕೆಯು ಸರಿಯಾಗಿರುತ್ತದೆ. ಕರೆಕ್ಟಾ? ತಿಳಿಯುತ್ತಾ? ಸೊ ನಾವು ಇಲ್ಲಿಗೆ ಈ ಪುನರಾವರ್ತನೆ ಅಭ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಸೊ ಇದಾದ್ಮೇಲೆ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ನಾವು ನೋಡೋಣ ಇವು ದಶಕವಿಲ್ಲದಂತೆ 5 ಅಂಕಿಯ ಸಂಖ್ಯೆಗಳನ್ನು ಕೂಡುವುದು. ಮತ್ತೆ ಅದರ ಮುಂದೆ ಅದನ್ನು ಮಾಡೋಣ. ಯಾವುದಂದ್ರೆ ದಶಕದೊಂದಿಗೆ 5 ಅಂಕಿಯ ಸಂಖ್ಯೆಗಳ ಸಂಕಲನ ಕೂಡ ಮಾಡುವುದನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಹೇಳುತ್ತೇನೆ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ಳಿ, ಹಾಗೂ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಎಲ್ಲವನ್ನು ಮಾಡಿರಿ. Thank you.